ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಸುಮಾರು ಒಂದು ಹತ್ತು ವರ್ಷದಿಂದ ನಾನು ನನ್ನ ಜೊತೆಲೇ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀವಿ. ತುಂಬಾ ಹಿಂಸೆ ಕೊಡ್ತೀನಿ ಅವ್ರಿಗೆ ನಾನು. ಆ್ಯಂಡ್ ನನ್ನ ಗಜರಾಮ ಚಿತ್ರ ಆಗಿರಲಿ, ನನ್ನ ಬಿಚ್ಚುಗತ್ತಿ ಸಿನಿಮಾ ಆಗಿರಲಿ, ನನ್ಗೊಂಥರ ಮನೆ ಥರ ಇದು ಚಿತ್ರಸಂತೆ. ನಾನು ಯಾವಾಗ ಬೇಕಾದ್ರೂ ಗಲಾಟೆ ಮಾಡಿ ನಾನು ಆರ್ಟಿಕಲ್ ಹಾಕ್ಸ್ಕೊಬೋದು. ನಾನು ಅಷ್ಟು ಲೀನಿಯನ್ಸಿ ಇದೆ ನನ್ನ ಹತ್ರ ಅವ್ರದ್ದು. ನಾನು ತುಂಬಾ ಗಲಾಟೆ ಮಾಡ್ತೀನಿ ಆ್ಯಕ್ಚುಲಿ. ನನಗೆ ಕವರ್ ಪೇಜ್ ಬೇಕೇ ಬೇಕು ಈ ಸಾರಿ, ನನ್ನ ಸಿನಿಮಾನು ನಾನು ಈ ಥರ ಪ್ರೆಸೆಂಟ್ ಮಾಡಲೇಬೇಕು ಅಂತ ಅಷ್ಟು ಬಾಂಡಿಂಗ್ ಇದೆ ನಮ್ಮಲ್ಲಿ. ಆ, ತುಂಬಾ ಬೇರೆ ಬೇರೆ ಪ್ರಾಜೆಕ್ಟ್ಸ್ಗಳಿಗೂ ಜೊತೆಲಿ ಆ, ಏನು ಸಿನಿಮಾ ಅಲ್ದೇನು ನಾವು ಒನ್ ಅನ್ ಅವರ್ ಫೋನಲ್ಲಿ ಮಾತಾಡ್ತೀವಿ. ಆ, ತುಂಬಾ ಸಿನಿಮಾ ಬಗ್ಗೆ ಒಳ್ಳೆ ನಾಲೆಡ್ಜ್ ಇಟ್ಕೊಂಡಿದ್ದಾರೆ. ಅಂಡ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇವರ ಚಿತ್ರಸಂತೆ ಮ್ಯಾಗಝಿನ್ ಇಷ್ಟು ದೊಡ್ಡ ಮಟ್ಟಕ್ಕಾಗಿ ಬೆಳೆದಿರೋದು ನನಗೆ ತುಂಬಾ ಖುಷಿ ಇದೆ. ಅಂಡ್ ನನ್ನ ಕವರ್ ಪೇಜ್ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಮಾಡಿಕೊಟ್ಟಿದ್ರು. ಆಕ್ಚುಲಿ ಆರ್ಟಿಸ್ಟ್ಗಳಿಗೆಲ್ಲ ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಯಾವತ್ತೋ ನಾವು ಒಂದು ಸಣ್ಣ ಆರ್ಟಿಕಲ್ ಹಾಕ್ಸ್ಕೊಬೇಕು ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ. ನಮ್ಮ ಹತ್ರ ದುಡ್ಡೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದು ದಿನಗಳು ಇದೆ. ಆ, ಇವತ್ತು ಈ ತರ ಒಂದು ಮ್ಯಾಗಝಿನ್ ಅಲ್ಲಿ ಫ್ರಂಟ್ ಕವರ್ ಪೇಜ್ ಬರ್ತೀವಿ ಅಂದ್ರೆ ಜೊತೆಗೆ ನಮ್ಮನ್ನ ಅವ್ರು ಬೆಳೆಸ್ತಿದ್ದಾರೆ ಅಂದ್ಬಿಟ್ಟು ನನಗೆ ಖುಷಿ ಇದೆ. And thank you Girish sir, thank you so much. ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಅಂಡ್ ಸಿನಿಮಾ ತುಂಬಾ ಒಳ್ಳೆ ಅದ್ಭುತವಾದ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾನ ಮಾಡಿದ್ದೀವಿ. ಟ್ರೈಲರ್, ಟೀಸರ್ ನೋಡಿದಾಗಲೇ ನಿಮಗೆ ಕಂಟೆಂಟ್ ಕ್ವಾಲಿಟಿ ಗೊತ್ತಾಗುತ್ತೆ. ಅಂಡ್ ನೀವೆಲ್ಲರೂ ಹೆಮ್ಮೆ ಪಡುವಂತ ಒಂದು ಸಿನಿಮಾ ಮಾಡಿದ್ವಿ. ನೀವು ಕೊಡೋ ದುಡ್ಡಿಗೆ ಎಲ್ಲೂ ಮೋಸ ಆಗೋದಿಲ್ಲ. ನೈನ್ಟೀನ್ತ್ ಇದೇ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತದೆ.